ಮದಭಾವಿ ಗ್ರಾಮದಲ್ಲಿ ಹರಳಯ್ಯ ಸಮಾಜದ ವತಿಯಿಂದ ಸಂತ ಶಿರೋಮಣಿ ಸಂತ ರೋಹಿದಾಸ ಜಯಂತಿ ಆಚರಣೆ. ರೋಹಿದಾಸ ಮಹಾರಾಜರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಜಯಂತ್ಯೋತ್ಸವ ವಿಜೃಂಭಣೆಯಿಂದ ಆಚರಣೆ. ದೇಶದಲ್ಲಿ ಮಹಾನ್ ವ್ಯಕ್ತಿ, ಕಲಾಭೂಷಣ ಹಾಗೂ ಸಮಾಜ ಸುಧಾರಕ ಲೋಕಪ್ರಿಯ ಸಂತರು ಆಗಿ ಹೋಗಿದ್ದಾರೆ. ಅವರ ಆಚಾರ ವಿಚಾರ ಈಗಿನ ಯುವ ಪೀಳಿಗೆ ಪಡೆದುಕೊಳ್ಳಬೇಕೆಂದು ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹದೇವ ಕೋರೆ ಹೇಳಿದರು. ಅಥಣಿ ತಾಲೂಕಿನ ಮದಭಾವಿ ಗ್ರಾಮದಲ್ಲಿ ಹರಳಯ್ಯ ಸಮಾಜ ಬಾಂಧವರಿಂದ ಸಂತ ಶಿರೋಮಣಿ ಸಂತ ರೋಹಿದಾಸ ಮಹಾರಾಜರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅವರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಸಂತ ರೋಹಿದಾಸ ಮಹಾರಾಜರು ಹದಿಮೂರನೇ ವಯಸ್ಸಿಗೆ ಮದುವೆಯಾಗಿ ಸಂಸಾರ ಬಿಟ್ಟು ಭಕ್ತಿ ಮಾರ್ಗದಲ್ಲಿ ತೊಡಗಿದರು. ಅಂತಹ ಮಹಾನ್ ವ್ಯಕ್ತಿಯ ಜಯಂತ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯ ಆಚರಣೆಯಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕೆಂದು ವಿನಂತಿಸುವ ಮೂಲಕ ಎಲ್ಲ ಯುವಕರು ಸಂತ ಶಿರೋಮಣಿಯ ಆಚಾರ ವಿಚಾರಗಳನ್ನು ಸಮಾಜದಲ್ಲಿ ತಲುಪಿಸುವ ಕೆಲಸ ಮಾಡಬೇಕೆಂದರು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶಟಸ್ಥಳ ಬ್ರಾಹ್ಮಿ ಗುರುಶಾಂತ ದೇಸಿ ಕೇಂದ್ರ ಶಿವಾಚಾರ್ಯ ಕಾಡಸಿದ್ದೇಶ್ವರ ಮಠ ಕೊಕಟನೂರು ಇವರು ಆಶೀರ್ವಚನ ನೀಡಿದರು. ಇನ್ನು ಸಂತ ರೋಹಿದಾಸ ಮಹಾರಾಜರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ವಿನಾಯಕ ಬಾಗಡಿ, ಖಂಡೇರಾವ ಘೋರ್ಪಡೆ, ಸರ್ಕಾರ ಗ್ರಾಮ ಪಂಚಾಯಿತಿ ಸದಸ್ಯ ಸಂಜಯ್ ಅದಾಟೆ, ಮಹದೇವ ಕಾಂಬ್ಳೆ, ಸುಖದೇವ್ ಭಂಡಾರೆ, ಕೃಷ್ಣ ಶಿಂದೆ, ರಮಾ ಕಾಂಬ್ಳೆ, ಪ್ರವೀಣ್ ನಾಯಕ್, ನಾಯ್ಕು ಭಂಡಾರಿ, ರಾವಸಾಬ ಕರಣ್ಣವರ್ ಸೇರಿದಂತೆ ಹರಳಯ್ಯ ಸಮಾಜದ ನಮ್ಮ ಧ್ವನಿ ಅಬ್ಬಾಸ್ ಮುಲ್ಲಾ, ಯುಕೆ ನೈನ್ ಕಾಗವಾಡ.